ಕ್ರಿಸ್ತನು ತಿಳಿಸಿದ ಅಂತ್ಯಕಾಲದ ಪ್ರವಾದನೆಗಳು. ಸತ್ಯವೇದದಲ್ಲಿ ಮೂರು ಸುವಾರ್ತೆ ಪುಸ್ತಕಗಳಾದ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ, ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ, ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯಗಳಲ್ಲಿ ಕ್ರಿಸ್ತನು ಕೊನೆಯ ಕಾಲದಲ್ಲಿ ನಡೆಯಬೇಕಾದಂಥ ಘಟನೆಗಳ ಬಗ್ಗೆ ಪ್ರವಾದನೆಯನ್ನು ಮುಂತಿಳಿಸಿದ್ದಾನೆ. ಇದರಲ್ಲಿ ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯದಲ್ಲಿ ಕ್ರಿಸ್ತನು ಅಂತ್ಯಕಾಲದ ಬಗ್ಗೆ ಪ್ರವಾದನೆಯನ್ನು ತಿಳಿಸುವುದಕ್ಕಿಂತ ಮೊದಲು ಯೆರೂಸಲೇಮ್ ದೇವಾಲಯದಲ್ಲಿ ದೇವರಿಗೆ ಕಾಣಿಕೆ ಕೊಡುವವರ ತಾರತಮ್ಯದ ಬಗ್ಗೆ ತಿಳಿಸುವವನಾಗಿದ್ದಾನೆ. ಮಾರ್ಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 41ರಿಂದ 44ರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ದೇವಾಲಯದ ಕಾಣಿಕೆ ಪೆಟ್ಟಿಗೆ ಎದುರಾಗಿ ಕೂತುಕೊಂಡು ಕಾಣಿಕೆ ಹಾಕುತ್ತಿದ್ದವರನ್ನ ನೋಡುತ್ತಿದ್ದಾಗ ಅನೇಕ ಐಶ್ವರ್ಯವಂತರು ಬಂದು ಬಹಳ ಬಹಳವಾಗಿ ಹಾಕುತ್ತಿದ್ದರು. ಆದರೆ ಬಡ ವಿಧವೆ ತನ್ನಲ್ಲಿದ್ದಂತಹ 2 ಕಾಸು, ಅಂದರೆ ಆಗಿನ ಕಾಲದಲ್ಲಿ 2 ತಾಮ್ರದ ನಾಣ್ಯವನ್ನು ಹಾಕುವವಳಾಗಿದ್ದಾಳೆ. ಇದನ್ನ ಗಮನಿಸಿದಂತಹ ಯೇಸು ಸ್ವಾಮಿ ಮಾರ್ಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 43 ಮತ್ತು 44ನೇ ವಚನಗಳನ್ನು ಓದುವುದಾದರೆ, ನಿಮಗೆ ನಿಜವಾಗಿ ಹೇಳುತ್ತೇನೆ, ಬೊಕ್ಕಸದಲ್ಲಿ ಹಾಕಿದವರೆಲ್ಲರಲ್ಲಿ ಈ ಬಡ ವಿಧವೆ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಎಲ್ಲರೂ ತಮಗೆ ಸಾಕಾಗಿ ಮಿಕ್ಕಿದರಲ್ಲಿ ಹಾಕಿದರು. ಈಕೆಯು ತನ್ನ ಬಡತನದಲ್ಲಿಯೂ ತನಗಿದ್ದದ್ದನ್ನೆಲ್ಲ ಹಾಕಿದಳು, ತನ್ನ ಜೀವನವನ್ನೇ ಕೊಟ್ಟು ಬಿಟ್ಟಳು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಲ್ಲಿ ಒಬ್ಬ ಬಡ ವಿಧವೆ ಬಂದು ಎಲ್ಲರಿಗಿಂತ ಹೆಚ್ಚಾಗಿ ಕಾಣಿಕೆಯನ್ನು ಹಾಕಿದಳು ಎಂಬುದಾಗಿ ಯೇಸು ಸ್ವಾಮಿ ತಿಳಿಸುವವನಾಗಿದ್ದಾನೆ. ಯಾಕೆಂದರೆ ಎಲ್ಲರೂ ತಮಗೆ ಸಾಕಾಗಿ ಮಿಕ್ಕಿದರಲ್ಲಿ ಕಾಣಿಕೆಯನ್ನ ಹಾಕಿದರು. ಆದರೆ ಈ ಬಡ ವಿಧವೆ ತಾನು ಬಡತನದಲ್ಲಿ ಇದ್ದಾಗಲೂ ತನ್ನ ಮುಂದಿನ ಜೀವಿತದ ಬಗ್ಗೆ ಯೋಚಿಸದೆ, ಧಾರ್ಮಿಕ ನಾಯಕರು ಭ್ರಷ್ಟರಾಗಿದ್ದಾಗಿಯೂ ದೇವರದನ್ನ ದೇವರಿಗೆ ಕೊಡುವಂತೆ ದೇವರ ಸೇವೆಗೆ ತನ್ನ ಕಾಣಿಕೆಯನ್ನ ತ್ಯಾಗ ಮಾಡುವವಳಾಗಿದ್ದಾಳೆ. ನಾವು ಯಾವ ರೀತಿಯಲ್ಲಿ ಸುವಾರ್ತೆಗೆ ತ್ಯಾಗ ಮಾಡುವವರಾಗಿದ್ದೇವೆ? ಹೀಗೆ ಯೇಸು ಸ್ವಾಮಿ ಯೆರೂಸಲೇಮ್ ದೇವಾಲಯನ ಬಿಟ್ಟು ಹೋಗುತ್ತಿರುವಾಗ ಶಿಷ್ಯರು ದೇವಾಲಯವನ್ನು ತೋರಿಸಿ, ನೋಡು ಎಂಥ ಕಲ್ಲುಗಳು, ಎಂಥ ಕಟ್ಟಣಗಳು ಎಂದು ದೇವರ ಆಲಯದ ವೈಭವವನ್ನು ತೋರಿಸುವವರಾಗಿದ್ದಾರೆ. ಅದಕ್ಕೆ ಯೇಸು, ಇವುಗಳನ್ನೆಲ್ಲ ನೋಡುತ್ತೀರಲ್ಲವೇ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲ ಕೆಡವಲ್ಪಡುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂಬುದಾಗಿ ಅವರಿಗೆ ತಿಳಿಸುವವನಾಗಿದ್ದಾನೆ. ಆವಾಗ ಯೇಸು ಸ್ವಾಮಿ ಎಣ್ಣೆ ಮರಗಳ ಗುಡ್ಡದ ಮೇಲೆ ದೇವಾಲಯಕ್ಕೆ ಎದುರಾಗಿ ಕೂತುಕೊಂಡಾಗ ಶಿಷ್ಯರು ಬಂದು, ಅದು ಯಾವಾಗ ಆಗುವುದು, ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದ ಸಮಾಪ್ತಿಗೂ ಸೂಚನೆಗಳೇನು ಎಂಬುದಾಗಿ ಕೇಳುವವರಾಗಿದ್ದಾರೆ. ಅದಕ್ಕೆ ಯೇಸು ಸ್ವಾಮಿ, ಈ ಲೋಕ ಕೊನೆಯಲ್ಲಿ ಹೇಗೆ ನಾಶವಾಗುತ್ತದೆ ಎನ್ನುವುದಕ್ಕೆ ಯೆರೂಸಲೇಮಿನ ದೇವಾಲಯದ ನಾಶನ ಒಂದು ಚಿಕ್ಕ ಚಿತ್ರಣವಾಗಿ ಯೇಸು ಸ್ವಾಮಿ ಸೂಚನೆಗಳನ್ನು ನೀಡುವವನಾಗಿದ್ದಾನೆ. ಅವುಗಳೆಂದರೆ, ಮೊದಲನೇದಾಗಿ ಮೋಸ. ನಾನು ಕ್ರಿಸ್ತನು ಎಂದು ಬಂದು ಅನೇಕರು ನಿಮ್ಮನ್ನ ಮೋಸಗೊಳಿಸುವವರಾಗಿದ್ದಾರೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಎರಡನೇದಾಗಿ ಯುದ್ಧಗಳು ಸಂಭವಿಸುವವು, ಆದರೆ ಅದು ಅಂತ್ಯವಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮೂರನೇದಾಗಿ ಜನಕ್ಕೆ ವಿರುದ್ಧವಾಗಿ ಜನವು, ರಾಜ್ಯಕ್ಕೆ ವಿರುದ್ಧವಾಗಿ ರಾಜ್ಯವು ಏಳುವವು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ನಾಲ್ಕನೇದಾಗಿ ಭೂಕಂಪ, ಬರಗಾಲ, ಘೋರ ವ್ಯಾಧಿಗಳ ಬಗ್ಗೆ ತಿಳಿಸುವವನಾಗಿದ್ದಾನೆ. ಐದನೆಯದಾಗಿ ನ್ಯಾಯ ವಿಚಾರಣೆಗೆ ಎಂದು ಸಭೆಗಳಿಗೆ, ಸಭಾಮಂದಿರಗಳಿಗೆ, ಅಧಿಪತಿಗಳ ಮುಂದೆ, ಅರಸುಗಳ ಮುಂದೆ ಯೇಸು ಸ್ವಾಮಿಯ ನಿಮಿತ್ತವಾಗಿ ಸಾಕ್ಷಿಯಾಗಿ ನಿಲ್ಲುವುದಕ್ಕೂ ಸಾಕ್ಷಿಯನ್ನು ನೀಡುವುದಕ್ಕೂ ಕರೆದುಕೊಂಡು ಹೋಗುವವರಾಗಿದ್ದಾರೆ. ಆರನೇದಾಗಿ ಈ ಎಲ್ಲ ಉಪದ್ರವಗಳ ಮಧ್ಯೆಯೂ ಎಲ್ಲ ಜನಾಂಗಗಳಿಗೆ ಸುವಾರ್ತೆಯು ಸಾಕ್ಷಿಯಾಗಿ ಸಾರಲ್ಪಡಬೇಕು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ಸಮಯದಲ್ಲಿ ನಾವು ಕ್ರಿಸ್ತನ ವಿಷಯವಾಗಿ ಸಾಕ್ಷಿ ನೀಡಬೇಕೆಂದರೆ ಈಗ ನಾವು ಸತ್ಯವೇದದ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಆ ಸಮಯದಲ್ಲಿ ನಾವು ಸಾಕ್ಷಿಯನ್ನ ನೀಡಲು ಸಾಧ್ಯ. ಮತ್ತು ಈ ಸಾಕ್ಷಿಯ ನಿಮಿತ್ತವಾಗಿಯೇ ನಿಮ್ಮ ಕುಟುಂಬದವರು ನಿಮ್ಮನ್ನ ಹಿಡಿದುಕೊಡುವವರಾಗಿದ್ದಾರೆ. ಕ್ರಿಸ್ತನ ನಿಮಿತ್ತವಾಗಿ ಎಲ್ಲರೂ ನಿಮ್ಮನ್ನ ಹಗೆ ಮಾಡುವವರಾಗಿದ್ದಾರೆ. ಆದರೆ ಕೊನೆಯವರೆಗೂ ತಾಳಿಕೊಳ್ಳುವವನೇ ರಕ್ಷಣೆ ಹೊಂದುವವನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಯೇಸು ಸ್ವಾಮಿ ಈ ಸೂಚನೆಗಳನ್ನೆಲ್ಲ ತಿಳಿಸಿದ ನಂತರ ಯೆರೂಸಲೇಮು ಯಾವಾಗ ಹೇಗೆ ನಾಶವಾಗುತ್ತದೆ ಎಂಬುದನ್ನು ತಿಳಿಸುವವನಾಗಿದ್ದಾನೆ. ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 14ನೇ ವಚನವನ್ನು ಮತ್ತು ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 15ನೇ ವಚನಗಳನ್ನು ನಾವು ನೋಡುವುದಾದರೆ, ಆದುದರಿಂದ ಪ್ರವಾದಿಯಾದ ದಾನಿಯೇಲನು ಹೇಳಿದಂತ ಹಾಳು ಮಾಡುವ ಅಸಹ್ಯ ವಸ್ತುವು ಪವಿತ್ರ ಸ್ಥಾನದಲ್ಲಿ ನಿಂತಿರುವುದನ್ನು ನೀವು ಕಾಣುವಾಗ ಇದನ್ನ ಓದುವವನು ತಿಳಿದುಕೊಳ್ಳಲಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಈ ವಿಷಯವನ್ನ ನಾವು ದಾನಿಯೇಲನ ಪುಸ್ತಕ 9ನೇ ಅಧ್ಯಾಯ, 11ನೇ ಅಧ್ಯಾಯ, 12ನೇ ಅಧ್ಯಾಯಗಳಲ್ಲಿ ನೋಡಬಹುದಾಗಿದೆ. ಆದರೆ ಯೇಸು ಸ್ವಾಮಿ ದಾನಿಯೇಲನ ಪುಸ್ತಕ 9ನೇ ಅಧ್ಯಾಯ 26 ಮತ್ತು 27ನೇ ವಚನದಿಂದ ಈ ವಿಷಯವನ್ನ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದಂತೆ ಯೂದರಿಗೆ ಯೇಸು ಸ್ವಾಮಿಯನ್ನ ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳಲು ದೇವರು ನೀಡಿದಂತಹ 70 ವಾರಗಳ ಪ್ರವಾದನೆ ಮುಗಿದ ನಂತರ ಹಾಳು ಮಾಡುವ ಅಸಹ್ಯ ವಸ್ತು ಪವಿತ್ರ ಸ್ಥಾನದಲ್ಲಿ ನಿಂತುಕೊಂಡಾಗ ಯೆರೂಸಲೇಮು ನಾಶವಾಗುತ್ತದೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹಾಗಾದರೆ ಹಾಳು ಮಾಡುವ ಅಸಹ್ಯ ವಸ್ತು ಎಂದರೇನು, ಪವಿತ್ರ ಸ್ಥಾನ ಅಂದರೇನು ಎಂಬುದನ್ನ ನಾವು ನೋಡುವುದಾದರೆ ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 20ನೇ ವಚನದಲ್ಲಿ ದಂಡುಗಳು ಯೆರೂಸಲೇಮ್ ಪಟ್ಟಣಕ್ಕೆ ಮುತ್ತಿಗೆ ಹಾಕಿರುವುದನ್ನು ನೀವು ಕಾಣುವಾಗ ಅದು ಹಾಳಾಗುವ ಕಾಲ ಸಮೀಪವಾಯಿತೆಂದು ತಿಳಿದುಕೊಳ್ಳಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಯೂದರು ಯೇಸು ಸ್ವಾಮಿಯನ್ನ ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳದೆ ಹೋದ ಕಾರಣದಿಂದ ಹಾಳು ಮಾಡುವ ಅಸಹ್ಯ ವಸ್ತು ಅಂದರೆ ವಿಗ್ರಹಾರಾಧಕ ರೋಮ್ನ ದಂಡನಾಯಕನಾದಂತಹ ಸೆಸ್ಟಿಯಸ್ ಎನ್ನುವವನು ಯೆರೂಸಲೇಮನ್ನ ತನ್ನ ಸೈನ್ಯದಿಂದ ಮುತ್ತಿಗೆ ಹಾಕಿದನು. ಆದರೆ ಕ್ರಿಸ್ತ ಶಕ 70ರಲ್ಲಿ ಪವಿತ್ರ ಸ್ಥಾನ ಅಂದರೆ ಯೆರೂಸಲೇಮನ್ನ ಅದೇ ರೋಮ್ ಸಾಮ್ರಾಜ್ಯದ ದಂಡನಾಯಕನಾದ ಟೈಟಸ್ ಎನ್ನುವವನು ಯೆರೂಸಲೇಮನ್ನ ಮುತ್ತಿಗೆ ಹಾಕಿ ತಮ್ಮ ಸೂರ್ಯ ಧ್ವಜವನ್ನ ನೆಟ್ಟು ಯೇಸು ಸ್ವಾಮಿ ಹೇಳಿದಂತೆಯೇ ಯೆರೂಸಲೇಮಿನ ದೇವಾಲಯವನ್ನ ಸಂಪೂರ್ಣವಾಗಿ ನಾಶ ಮಾಡಿದನು ಮತ್ತು ಅನೇಕ ಯೂದರನ್ನ ಹತ ಮಾಡಲಾಯಿತು. ಅದೇ ರೀತಿಯಲ್ಲಿ ಈ ಕೊನೆ ಕಾಲದಲ್ಲಿಯೂ ಸಹ ಹಾಳು ಮಾಡುವ ಅಸಹ್ಯ ವಸ್ತು ಮತ್ತೆ ಬರುವಂತದಾಗಿದೆ. ಹೇಗೆಂದರೆ ಸೂರ್ಯ ಧ್ವಜದ ವಿಗ್ರಹವನ್ನ ಯೆರೂಸಲೇಮಿನಲ್ಲಿ ಹಾಕಿದಂತೆಯೇ ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ಚಿಕ್ಕ ಕೊಂಬು ಅನ್ಯ ರೋಮಿನಿಂದ ಅಧಿಕಾರವನ್ನ ಪಡೆದುಕೊಂಡಂತಹ ಕಥೋಲಿಕ ರೋಮ್ ತನ್ನ ಧಾರ್ಮಿಕ ರಾಜಕೀಯ ಅಧಿಕಾರದಿಂದ ಕಟ್ಟಳೆ ಕಾಲ ಧರ್ಮವಿಧಿಗಳನ್ನು ಮಾರ್ಪಾಡು ಮಾಡಿ ದೇವ ಜನರನ್ನ ಹಿಂಸೆಪಡಿಸಿ ಭಾನುವಾರ ಆಚರಣೆ ಕಾನೂನನ್ನು ಜಾರಿಗೆ ತಂದು ಕ್ರಿಸ್ತಶಕ 538ರಿಂದ ಕ್ರಿಸ್ತಶಕ 1798ರವರೆಗೆ ಅಂದರೆ 1260 ವರ್ಷಗಳ ಕಾಲ ಆಡಳಿತ ಮಾಡಿ ಅನೇಕ ದೇವ ಜನರನ್ನ ಅಂದರೆ ಮಿಲಿಯನ್ಗಿಂತಲೂ ಹೆಚ್ಚು ಜನರನ್ನ ನಾಶ ಮಾಡಿತು. ಇದನ್ನೇ ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 18 ಮತ್ತು 19ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಆ ದಿವಸಗಳು ಸಂಕಟದ ದಿವಸಗಳಾಗಿರುವುದರಿಂದ ಇದೆಲ್ಲ ಚಳಿಗಾಲದಲ್ಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ. ಅಂಥ ಸಂಕಟವು ದೇವರು ಮಾಡಿದ ಸೃಷ್ಟಿಯ ಮೊದಲುಗೊಂಡು ಇಂದಿನವರೆಗೂ ಆಗಲಿಲ್ಲ, ಇನ್ನು ಮೇಲೆಯೂ ಆಗುವುದಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದಲೇ ಹಾಳು ಮಾಡುವ ಅಸಹ್ಯ ವಸ್ತು ಮತ್ತೆ ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವಂತೆಯೇ ತನ್ನ ಧಾರ್ಮಿಕ ರಾಜಕೀಯ ಅಧಿಕಾರವನ್ನು ಪಡೆದುಕೊಂಡು ಎಲ್ಲರೂ ಮೃಗದ ಮುದ್ರೆಯನ್ನು ಹೊಂದಿಕೊಳ್ಳುವಂತೆ ಹಿಂಸೆ ಪಡಿಸುವಂತದಾಗಿದೆ. ಹೀಗೆ ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 24ನೇ ವಚನದಲ್ಲಿ, ಇದಲ್ಲದೆ ಆ ದಿನಗಳಲ್ಲಿ ಆ ಸಂಕಟ ತೀರಿದ ಮೇಲೆ ಎಂಬುದಾಗಿ ತಿಳಿಸುವಂತದಾಗಿದೆ. ಯಾವ ಸಂಕಟದ ಸಮಯ ಎಂದರೆ ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯ 25ನೇ ವಚನದಲ್ಲಿ ತಿಳಿಸಲ್ಪಟ್ಟಿರುವ ಚಿಕ್ಕ ಕೊಂಬಿನ ಅಧಿಕಾರದ ಅವಧಿಯಲ್ಲಿ ನಡೆದಂತಹ ಹಿಂಸೆಯ ಕಾಲ 1798ರಲ್ಲಿ ಮುಕ್ತಾಯವಾದ ನಂತರ ಸೂರ್ಯನು ಕತ್ತಲಾಗಿ ಹೋಗುವನು, ಚಂದ್ರನು ಬೆಳಕು ಕೊಡದೆ ಇರುವನು, ನಕ್ಷತ್ರಗಳು ಆಕಾಶದಿಂದ ಉದುರುತ್ತಿರುವವು, ಆಕಾಶದಲ್ಲಿರುವ ಶಕ್ತಿಗಳು ಕದಲುವವು. ಆಗ ಮನುಷ್ಯಕುಮಾರನು ಬಹು ಬಲದಿಂದಲೂ ಮಹಿಮೆಯಿಂದಲೂ ಮೇಘಗಳಲ್ಲಿ ಬರುವುದನ್ನು ಕಾಣುವರು ಎಂಬುದಾಗಿ ತಿಳಿಸುತ್ತದೆ. ಹೌದು ಪ್ರಿಯ ಕೇಳುಗರೆ, ಯೇಸು ಸ್ವಾಮಿ ಹೇಳಿದಂತೆಯೇ ಈ ಎಲ್ಲಾ ಪ್ರವಾದನೆಗಳು ನೆರವೇರಲ್ಪಟ್ಟಿದೆ. ಯೆರೂಸಲೇಮಿನ ನಾಶದಂತೆ ಈ ಲೋಕವೂ ಸಹ ನಾಶವಾಗುವಂತದಾಗಿದೆ. ಹಾಳು ಮಾಡುವ ಅಸಹ್ಯ ವಸ್ತು ಮತ್ತೆ ಮೃಗದ ಗುರುತಾಗಿ ಈ ಲೋಕಕ್ಕೆ ಬರುವಂತದಾಗಿದೆ. ಆದುದರಿಂದ ಯೇಸು ಸ್ವಾಮಿ ಹೇಳಿದಂತಹ ಎಲ್ಲಾ ಪ್ರವಾದನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆತನ ಬರೋಣಕ್ಕೆ ನಾವು ಸಿದ್ಧ ಮಾಡಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ಆ ಬಡ ವಿಧವೆಯ ರೀತಿಯಲ್ಲಿ ಸೇವೆಗೆ ಧಾರಾಳವಾಗಿ ನೀಡಿ ನಿನ್ನ ಪ್ರವಾದನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಎಚ್ಚರವಾಗಿದ್ದು ನಿನ್ನ ಬರೋಣಕ್ಕೆ ತಯಾರಾಗುವ ಹಾಗೆ ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಳ್ಳುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.